ನೋಡಿ ಸ್ನೇಹಿತರೆ, ಬಿಹಾರಿ ಒಡಿಶಾದವರು ಫುಲ್ಲು ಇಲ್ಲಿ ಇವ್ರದೇ ಆರ್ಭಟ ಆಗ್ಬಿಟ್ಟಿದೆ. ಇವ್ರ ರಾಜ್ಯಗಳಲ್ಲಿ ನಾವು ಆಟೋ ಓಡಿಸಿದ್ರೆ ಬಿಡ್ತಾರೆ क्या भाई? आपका गांव में हम ऑटो चलाएगा तो छोड़ता है? इतना लोग आपका गांव में हम चलाएगा तो छोड़ता है क्या? हमारा पेट का ऊपर मार के क्यों जा रहा है? आपका गांव में काम नहीं है क्या आपको?
काम रहता है ना तो क्यों आता है?
करना भाई, दूसरा काम करो। अभी ऑटो कमा रहे हम, इधर का इधर फायदा हुआ, हमारा किधर जाना बताओ?
हम लोग का बिहार में कोई, हम लोग का गांव में कोई काम ही नहीं।
तुम्हारा गांव में आएगा तो छोड़ता इतना लोग? बताओ कितना लोग है, देखो इतना लोग हमारा गांव में, तुम्हारा गांव में हम आएगा तो छोड़ता है क्या कमाने के लिए?
हम लोग के गांव में आना काम रहता तो इधर नहीं आता।
हाँ भाई, इसलिए फायदा कितना होना, माँ बाप उतने बनना, उधर काम कितना है उतना करना। हर आदमी ऐसा है, हमारा माँ बाप है, एक बच्चे एक बनाता है, इधर चार पांच बना के मुर्गी अंडा डालता है ना, ऐसा डाल के भेजना नहीं ऐसा। जिसका गांव इंडिया ठीक है, लेकिन कमाने की एक आदत है, दूसरा हम भी कमाना है ना। अभी हम आपका भाषा में आके मैं कमा सकता है क्या? होता है क्या? मैं हिंदी देखो क्यों सीखा, तुम लोग इतना लोग है इधर, इसलिए हिंदी सीखा है। हिंदी जरूरत नहीं है हमको। कन्नड़।
ಕನ್ನಡಿಗರೇ, ಬೆಂಗಳೂರನ್ನ ಬಿಟ್ಟು ಹೊರಡಿ. ಕನ್ನಡಿಗರೇ, ನಿಮಗೆ ಬೆಂಗಳೂರಿನಲ್ಲಿ ಸ್ಥಾನ ಇಲ್ಲ, ನೀವು ಹೊರಡ್ತಾ ಇರಬೇಕು. ಪರಭಾಷಿಕರ ಆಕ್ರಮಣದಿಂದಾಗಿ ಇವತ್ತು ಬೆಂಗಳೂರನ್ನ ಕನ್ನಡಿಗರು ಕಳ್ಕೊಳ್ತಾ ಇದ್ದಾರೆ, ಕನ್ನಡಿಗರು ಕಳ್ಕೊಳ್ತಾ ಇದ್ದಾರೆ. ಬಹುತೇಕ ಕನ್ನಡಿಗರು ಬೆಂಗಳೂರಿನ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗುವಂತಹ ಪರಿಸ್ಥಿತಿ ಇವತ್ತು ಬೆಂಗಳೂರಿನ ಕನ್ನಡಿಗರಿಗಿದೆ. ಉತ್ತರ ಭಾರತದಿಂದ ಬಂದಂತಹ ಆಟೋ ಚಾಲಕರನ್ನ ಇಟ್ಟುಕೊಂಡು ಆಟೋಗಳನ್ನ ಓಡಿಸ್ತಾರೆ. ಕನ್ನಡಿಗರಾದಂತಹ ಆಟೋ ಚಾಲಕರ ಹೊಟ್ಟೆಯ ಮೇಲೆ ಕಲ್ಲಾಕ್ತಾ ಇದ್ದಾರೆ ಅಂತಂದ್ರೆ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ? ಒಂದು ಟಾಯ್ಲೆಟ್, ಸುಲಭ ಶೌಚಾಲಯ ಏನು ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲಲ್ಲಿ ಇರುವಂತಹ ಶೌಚಾಲಯಗಳನ್ನು ಆಕ್ರಮಿಸಿಕೊಂಡಿದ್ದಾರೆ ಅಂತಂದ್ರೆ, ನೀವು ಕನ್ನಡಿಗರು, ಅಲ್ಲಿರುವಂತಹ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆ ಮುಖ್ಯ ಕಾರಣ ಯಾರು? ಅವರಲ್ಲ, ನೀವುಗಳೇ. ನಾನು ಬರೀ ಬೆಂಗಳೂರು ಕನ್ನಡಿಗರಿಗೆ ಮಾತ್ರ ಹೇಳ್ತಾ ಇಲ್ಲ, ಅವರ ಪರಭಾಷಿಕರ ಅವರ ಏನು ಬಾಹುಗಳೇನಿದಾವೆ ಎಲ್ಲ ಜಿಲ್ಲೆಗಳಿಗೂ ಸಹ ಗುಪ್ತಗಾಮಿನಿಯಾಗಿ ಸೇರ್ಕೊಂಡಿದ್ದಾರೆ. ನಾವು ಕನ್ನಡಿಗರು ಎಂತಹ ಸ್ವಾಭಿಮಾನಿಗಳು ಅಂತಂದ್ರೆ, ಪಕ್ಕದಲ್ಲಿ ಅನ್ಯಾಯ ನಡೀತಿದ್ರೆ ಅದನ್ನೇ ಕೇಳುವಷ್ಟು ಶಕ್ತಿ ಇಲ್ಲದಂತಹ ನಿಶಕ್ತರಾಗಿದ್ದೇವೆ ನಾವು. ಯಾವ ಕ್ಷೇತ್ರದಲ್ಲಿ ಕನ್ನಡಿಗರು ಎಷ್ಟು ಯಾವ್ಯಾವ ಉದ್ಯಮ ಮಾಡ್ತಿದ್ರು ಎಲ್ಲ ಉದ್ಯಮಗಳಿಗೂ ಸಹ ಪೈಪೋಟಿ ಬಂದು ದರ ವಿಚಾರದಲ್ಲಿ ಪೈಪೋಟಿಗೆ ಬಿದ್ದು ಕನ್ನಡಿಗರ ಉದ್ಯಮಗಳನ್ನ ನಾಶ ಮಾಡ್ತಾ ಇದ್ದಾರೆ. ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತು ಆಟೋ ಚಾಲಕರ ಮೇಲೂ ಕಣ್ಣು ಹಾಕಿದ್ದಾರೆ.
300ಕ್ಕಿಂತ ಹೆಚ್ಚು ಆಟೋ ಚಾಲಕರು ಅವರನ್ನ ಪ್ರಶ್ನೆ ಮಾಡಿದ್ದಾರೆ ಅಂತೇಳಿ ಒಂದು ಗ್ರೌಂಡ್ ಅಲ್ಲಿ ಒಂದು 4 ಗಂಟೆಯಲ್ಲಿ ಸೇರ್ತಾರೆ ಅಂತಂದ್ರೆ ಅವರ ನೆಟ್ವರ್ಕ್ ಎಷ್ಟಿದೆ? ನೀವು ಹುಟ್ಟಿ ಬೆಳೆದಂತಹ ಬೆಂಗಳೂರಿನ ಕನ್ನಡಿಗರು ಕಚ್ಚಾಡ್ಕೊಂಡು ಕಿತ್ತಾಡ್ಕೊಂಡು ಇವತ್ತು ನೂರಾರು ಸಂಘಟನೆಗಳನ್ನ ಮಾಡಿಕೊಂಡು ಇವತ್ತು ಬೇರೆ ರಾಜ್ಯದವರಿಂದ ನೀವು ನಿಶಕ್ತರಾಗ್ತಾ ಇದ್ದೀರಿ. ಪದೇ ಪದೇ ಹೇಳ್ತಾ ಇದ್ದೀವಿ ನಾವು, ಬರೀ ಬೆಂಗಳೂರಿನ ಎಚ್ಚರಿಕೆ ಗಂಟೆ ಅಲ್ಲ, ಬೆಂಗಳೂರಿನಲ್ಲಿ ಈಗಾಗಲೇ ಕನ್ನಡಿಗರು ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡ ಆಗಿದೆ. ನಾಮಫಲಕ ಹಾಕಿ ಅಂತೇಳಿ ಪ್ರತಿಭಟನೆ ಮಾಡಿದಕ್ಕೆ ನಾರಾಯಣಗೌಡರ ಮೇಲೆ 12 ಕೇಸುಗಳನ್ನ ಹಾಕಿಸ್ತಾರೆ. ಇದು ಅವರ ಶಕ್ತಿ. ಕೇಂದ್ರಾಡಳಿತ ಪ್ರದೇಶ ಮಾಡ್ತೇವೆ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ. ಇದು ಪರಭಾಷಿಕರ ಶಕ್ತಿ. ಬಾಡಿಗೆ ಆಸೆಗೆ, ಏನು ಭೂಮಿ ಕೊಡಿಸಿದ್ರೆ ಸೈಟ್ ಆಸೆಗೆ, ಕಮಿಷನ್ ಸಿಗುತ್ತೆ ಅನ್ನೋ ಆಸೆಗೋಸ್ಕರಗೆ ಪರಭಾಷಿಕರಿಗೆ ಕೆಂಪು ಹಾಸಿಗೆ ಹಾಸಿ ಕರ್ಕೊಂಡೋಗಿ ಅವರಿಗೆ ಬಾಡಿಗೆ ಕೊಟ್ಟವ್ರು ಯಾರು? ಸೈಟ್ಗಳನ್ನು ಕೊಡಿಸಿದವರು ಯಾರು? ಇವತ್ತು ಕನ್ನಡಿಗರು ನೀವು ಈ ದಯನೀಯ ಸ್ಥಿತಿಗೆ ಬೆಂಗಳೂರಿನಲ್ಲಿ ಬಂದಿದ್ದೀರಿ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಅವರಲ್ಲ, ನೀವು. ಬೆಂಗಳೂರಿನಿಂದ ಹೊರಗಡೆ ರಾಮನಗರ, ತುಮಕೂರು, ಮೈಸೂರು, ಯಾಕೆ ದಾವಣಗೆರೆ, ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಪರಭಾಷಿಕರು ಗುಪ್ತಗಾಮಿನಿಯಾಗಿ ಒಳಗಡೆ ಬಂದಾಗಿದೆ. ಕನ್ನಡಿಗರ ಅವಕಾಶಗಳನ್ನು ಕಸಿತಾ ಇದ್ದಾರೆ. ಇದು ಗೊತ್ತಾಗ್ತಾ ಇಲ್ಲ ನಮಗೆ. ನಾವು ಮೇಲ್ನೋಟಕ್ಕೆ ನಮ್ಗೆಲ್ಲ ಸರಿ ಇದೆ ಅಂತಾರೆ, ಆದ್ರೆ ನೀವು ಸ್ವಲ್ಪ ಆಲೋಚನೆ ಮಾಡಿ ನೋಡಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೂ ಸಹ ಅವರೇ ಬರ್ತಾ ಇದ್ದಾರೆ. ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೂ ಸಹ ಪರಭಾಷಿಕರೇ ಇದ್ದಾರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು ಕನ್ನಡಿಗರು ಯಾವ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ. 6.5 ಕೋಟಿ ಜನಸಂಖ್ಯೆ ಇವತ್ತು ಕರ್ನಾಟಕದಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ನಾವು ಹಿಂದೆ ಹೇಳ್ತಿದ್ರಿ ಮುಕ್ಕೋಟಿ ಕನ್ನಡಿಗರು ಅಂತ. ಬಹುಶಃ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರ ಸಂಖ್ಯೆ 50% ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಕನ್ನಡಿಗರು ಮೊನ್ನೆ ಅಲ್ಲು ಅರವಿಂದ್ ಅವರು, ಅವ್ರ ತಂದೆ ಬೆಂಗಳೂರಿನಲ್ಲಿ ಮಾತಾಡ್ತಾರೆ, ಇಡೀ ದೇಶದಲ್ಲಿ ಬೆಂಗಳೂರು ಒಂದರಲ್ಲೇ ಯಾವ ಭಾಷೆ ಮಾತಾಡಿದ್ರು ಅರ್ಥ ಮಾಡ್ಕೊಳ್ಳುವಂಥವ್ರು ಬೆಂಗಳೂರಿನ ಕನ್ನಡಿಗರು, ಔದಾರ್ಯವಂತರು ಬೆಂಗಳೂರಿನ ಜನರು ಅಂತ ಹೇಳ್ತಾರೆ. ಅಂತಂದ್ರೆ ಇನ್ನ ಕನ್ನಡಿಗರು ಯಾವ ಸ್ಥಿತಿಗೆ ನಾವು ಬಂದಿದ್ದೇವೆ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮುಂದಿನ 10 ವರ್ಷಕ್ಕೆ ಕನ್ನಡಿಗರ ಪರಿಸ್ಥಿತಿ ಯಾವ ಸ್ಥಿತಿಗೆ ಬರುತ್ತೆ ಅಂತಂದ್ರೆ ಪರಭಾಷಿಕರ ಮುಂದೆ ಮಂಡಿಯೂರಿ ಕೈ ಚಾಚಿ ದಯನಿ ಬೇಡುವಂತ ಸ್ಥಿತಿಗೆ ತಗೊಂಡು ಬಂದಿದ್ದಾರೆ. ಈಗಾಗಲೇ ಬೆಂಗಳೂರು ಈಗಾಗಲೇ ಆ ಪರಿಸ್ಥಿತಿಗೆ ಬಂದಾಗಿದೆ. ಬೇರೆ ಜಿಲ್ಲೆಗಳು ಸಹ ಆ ಪರಿಸ್ಥಿತಿಗೆ ಬರ್ಕೂಡ್ದು ಅಂದ್ರೆ ಕನ್ನಡಿಗರು ಎಚ್ಚೆತ್ಕೊಳ್ಳಿ.
ಬಾಡಿಗೆ ಆಸೆಗೋಸ್ಕರವಾಗಿ, ಭೂಮಿಗೆ ಕಮಿಷನ್ ಸಿಗುತ್ತೆ ಅನ್ನೋ ಆಸೆಗೋಸ್ಕರವಾಗಿ ಬೇರೆ ಪರಭಾಷಿಗರಿಗೆ ಕೆಂಪು ಹಾಸಿಗೆ ಕೊಟ್ಟು ಅವರನ್ನ ಒಳಗಡೆ ತಗೊಂಡು ಬರಬೇಡಿ. ನಿಮ್ಮ ಅವಕಾಶಗಳನ್ನ ಕಸಿತಾ ಇದ್ದಾರೆ ಅವರು. ಕರಾವಳಿಯ ಭಾಗದಿಂದ ಹಿಡಿದು ಬೀದರ್ನವರೆಗೂ ಎಲ್ಲಾ ಭಾಗದಲ್ಲೂ ಸಹ ವಿಸ್ತಾರ ಮಾಡಿಕೊಂಡಾಗಿದೆ. ನಿಮ್ಮ ಅವಕಾಶಗಳನ್ನ ಕಸಿತಾ ಇದ್ದಾರೆ. ಗುಪ್ತಗಾಮಿನಿಯಾಗಿ ನಿಮ್ಮನ್ನ ಇವತ್ತು ಭಿಕ್ಷುಕರನ್ನಾಗಿ ಮಾಡಲು ಹೊರಟಿದ್ದಾರೆ. ಇದಕ್ಕಿಂತ ಬೇರೆ ವಿಚಾರಗಳು ಮಾತನಾಡಲಿಕ್ಕೆ ನಮಗೆ ಬರೋದಿಲ್ಲ. ನಿಜವಾದ ಸ್ವಾಭಿಮಾನಿ ಕನ್ನಡಿಗರು ಇದ್ರೆ ಇದರ ಬಗ್ಗೆ ಆಲೋಚನೆ ಮಾಡ್ತೀರಿ. ಮುಂದಾಗುವಂತಹ ಏನು ಭೀಕರವಾದಂತಹ ಪರಿಸ್ಥಿತಿಗೆ ನೀವು ಈಗಲೇ ಎಚ್ಚೆತ್ಕೊಂಡ್ರೆ ಮಾತ್ರ ಕನ್ನಡಿಗರು ಕರ್ನಾಟಕದಲ್ಲಿ ಸಾರ್ವಭೌಮತ್ವವನ್ನು ಸ್ಥಾಪನೆ ಮಾಡ್ಬೋದು. ಇಲ್ಲಾಂದ್ರೆ 50%ಗೆ, ಈ ಬೆಂಗಳೂರಿನಲ್ಲಿ 25%ಗೆ ಬಂದಿದ್ದೀರಿ, ಕರ್ನಾಟಕದಲ್ಲಿ 50%ಗೆ ಬರ್ತಾ ಇದ್ದೀರಿ. ನಾಳೆ ದಿವಸ ಪರಭಾಷಿಕರ ಕಬ್ಜಾಲಿ ನಾವು ದಯನೀಯ ಸ್ಥಿತಿಗೆ ಇರಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇ. ಎಲ್ಲಿ ಅನ್ಯಾಯ ಆಗುತ್ತೋ ಆ ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೇವೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.